ನನ್ನ ಪ್ರೀತಿಯ ಕನ್ನಡ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದೆ, ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ರೀ. ಇವತ್ತು ಸ್ವಲ್ಪ ಮೇಕೋರ್ ಹೋಗಿದ್ವಿ, ಅದಕ್ಕೋಸ್ಕರ ಸ್ವಲ್ಪ ವ್ಲಾಗ್ ಸ್ಟಾರ್ಟ್ ಮಾಡೋದು ಲೇಟ್ ಆಯ್ತಾ. ಬಂದು ಫ್ರೆಶ್ ಅಪ್ ಆಗಿ ಟಿಫಿನ್ ಮಾಡಿದ್ವಿ. ಇವಾಗೇನಪ್ಪ ಅಂತಂದ್ರೆ ಕಂಟಿನ್ಯೂಸ್ ಒಂದು ವೀಕಿಂದ ವರ್ಕ್ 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 ಆಗಿದೆ, ಟೈಮೇ ಸಿಗ್ತಿಲ್ಲ ಪರ್ಸ್ನಲ್ ಆಗಿ. ಡೈಲಿ ಬೇಳೆ ಸಾರು ತಿಂತು ನಮಗೂ ಬೇಜಾರಾಗಿದೆ. ಇವತ್ತೇನಾದರೂ ಸ್ಪೆಷಲಾಗಿ ಅಡುಗೆ ಮಾಡೋಣ ನಾವೇ, ಅದಕ್ಕೋಸ್ಕರ ನಾವು ಇವಾಗ ಹೊರಗಡೆ ಆಚೆ ಕಡೆ ಹೋಗ್ತಾ ಇದ್ದೀವಿ ತೊಗೊಂಬರೋಕ್ಕೆ. ಹಾಗಿದ್ರೆ ಹೊರಡೋಣ. ಇವಾಗ ನಮ್ಮ ಅಂಬಾರಿಗಳೆಲ್ಲ ಆಚೆನೇ ಇದಾವ್ರಿ. ಜಸ್ಟ್ ನಾವು ಲೊಕೇಶನ್ ಬಂದೈತ್ರಿ, ಮಾಂಸ ತಗೊಳ್ಳೋಣ ಇವಾಗ. ಹಾಗೆ ಕ್ರೌಡ್ ಇದ್ದಾರೆ ಮಾತ್ರ. ಮಾಂಸ ಎಲ್ಲ ತೊಗೊಂಡೈತ್ರಿ, ಇನ್ನೇನು ಮನೆಗೆ ಹೊರಡೋಣ ಇವಾಗ. ಹೊರಡೋಣ ರೀ ಮನೆಗೆ. ಜಸ್ಟ್ ನಾವು ಮನೆಗೆ ಬಂದೈತ್ರಿ, ಸ್ವಲ್ಪ ಫ್ರೆಶ್ ಅಪ್ ಆಗಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡೋಣ. ಜಸ್ಟ್ ಬಂದು ಫ್ರೆಶ್ ಅಪ್ ಆಗೈತ್ರಿ, ನಾವು ಇವಾಗ ಪ್ರಿಪ್ರೇಷನ್ ಮಾಡ್ಕೊಡೋಣ. ಹೋಗಿಂತ ಪೂರ್ವದಲ್ಲಿ ನಮ್ದು ಟ್ರೈಪಾಡ್ ಅಂತ ತೊಗೊಂಬಿಡೋಣ ರೀ. ಟ್ರೈಪಾಡ್ ತೊಗೊಂಡಾಯ್ತು ರೀ. ಇವಾಗ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡೋಣ. ಒಂದು 40-45 ಮಿನಿಟ್ಸ್ ಬೇಕಾಗ್ತದೆ. ಬಡ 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 ಚಾಪಿಂಗ್ ಮಾಡ್ಕೊಳ್ಳೋಣ. ಚಾಪಿಂಗ್ ಮಾಡ್ಕೊಂಡಾದ್ಮೇಲೆ ಮಸಾಲ ರೆಡಿ ಮಾಡ್ಕೊಂಡು ಒಗ್ಗರಣೆ ಹಾಕೋಣ. ಇವಾಗ ಬರ್ರಿ, ಇವಾಗ ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ ಫಸ್ಟ್. ಈರುಳ್ಳಿನ ಕಟ್ ಮಾಡೈತ್ರಿ, ಮೇಲಿನ ಸಿಪ್ಪೆ ಎಲ್ಲ ತಗೊಂಡ್ಬಿಡೋಣ ಪಟ ಪಟ. ಇದು ಬ್ಲ್ಯಾಕ್ ಕಲರ್ ಇರ್ತೈತೆ ಅಂತ ಇದ್ರ ಮೇಲೆ ಈ ಥರ ಇದು ಫಂಗಸ್ ಅಂತ ನೋಡ್ರಿ, ಇದನ್ನ ಕ್ಲೀನ್ ಮಾಡ್ಬೇಕಾದ್ರೆ ನಮಗೆ ಗೊತ್ತಿರಲಿಲ್ಲ. ರೀಸೆಂಟಾಗಿ ಯಾವುದೋ ಒಂದು ಡಾಕ್ಟರ್ ವೀಡಿಯೋ ನೋಡ್ಬೇಕಾದ್ರೆ ಗೊತ್ತಾಯ್ತು. ಇವಾಗ ಒಂದು ಬ್ಲ್ಯಾಕ್ ಫಂಗಸ್ ಎಲ್ಲ ತೊಳ್ಕೊಂಬಿಡ್ರಿ ಸ್ವಚ್ಛ ಹಂಗೆ. ಪರ್ಫೆಕ್ಟ್, ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಡೈತ್ರಿ. ಪಟ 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 ಕಟ್ ಮಾಡ್ಕೊಡೋಣ. ಇನ್ನೇನು ಇದೊಂದು ಉಳ್ದೈತ್ರಿ ಲಾಸ್ಟ್. ಇದು ಕಟ್ ಮಾಡ್ಕೊಂಬಿಟ್ರೆ ಆನಿಯನ್ ಎಲ್ಲ ಕಟ್ ಮಾಡ್ದಂಗೆ ಆಕೈತಿ. ಅವನ್ನ ಬರೋಬ್ಬರಿ ಫ್ರೈ ಹೊಡ್ಕೊಳ್ಳೋಣ್ರಿ. ಬ್ರೌನಿಗೆ ಬರ್ಬೇಕು, ಫುಲ್ ಬ್ರೌನ್ ಒಳಗೆ ಬಂತಂತಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತಿ, ಫ್ಲೇವರ್ಡ್ ಇರ್ತೈತಿ. ಇವಾಗ ಟೊಮಾಟೊ ಕ್ಲೀನ್ ಮಾಡೋಕೆ ನೀರು ತೊಗೊಳೋಣ್ರಿ. ಟೊಮಾಟೋನ ಕ್ಲೀನಾಗಿ ತೊಳ್ಕೊಂಬಿಡೋಣ್ರಿ. ಹಣ್ಣು ಇರ್ಬೇಕು ರೀ, ಎಷ್ಟು ಹಣ್ಣು ಇರ್ತಾವ್ರಲ್ಲಿ ಅಷ್ಟು ಫ್ಲೇವರ್ ಬರ್ತೈತಿ. ಫ್ರೈ ಹೊಡಿಬೇಕ್ರಿ ಅದಕ್ಕೆ. ಇನ್ನೊಂದು ಟೊಮೆಟೊ ಕಟ್ ಮಾಡಿದ್ರೆ ಮುಗೀತ್ರಿ. Yes, perfect. ಇವಾಗ ಶುಂಠಿ ಚಾಪಿಂಗ್ ಮಾಡ್ಕೊಳ್ಳೋಣ್ರಿ.
ಶುಂಠಿ ಎಲ್ಲ ಕಟ್ ಮಾಡ್ಕೊಂಡೈತ್ರಿ. ಇವಾಗ ಬೆಳ್ಳುಳ್ಳಿನ ರೆಡಿ ಮಾಡ್ಕೊಂಡಿದ್ದೇವೆ, ಇವನ್ನ ಹಾಕ್ಬಿಡೋಣ. ಹಾಕೋ ಪೂರ್ವದಲ್ಲಿ ಸ್ವಲ್ಪ ಮೇಲಿನ ಸಿಪ್ಪೆ ತೆಗೆದ್ಬಿಡೋಣ್ರಿ. ಸಿಪ್ಪೆ ಜಾಸ್ತಿ ಇದೆ, ಸಿಪ್ಪೆ ಬರ್ತಾ ಇದ್ರೆ ಬಾಯಲ್ಲಿ ಒಂಥರ ರೌದೆ ಥರ ಬರುತ್ತೆ, ಅದಕ್ಕೋಸ್ಕರ ಸಿಪ್ಪೆ ಎಲ್ಲ ತಗೊಂಡ್ಬಿಡೋಣ. ಆಲ್ಮೋಸ್ಟು ಸಿಪ್ಪೆ ಎಲ್ಲ ತಗೊಂಡೈತ್ರಿ, ಒಂದು ಹಾಕೊಂಡ್ಬಿಡೋಣ. ಇವಾಗ ಮೆಣಸಿನ್ಕಾಯಿ ರೆಡಿ ಮಾಡ್ಕೊಳ್ಳೋಣ್ರಿ. ಮೇಲಿನ ತುಂಬೆಲ್ಲ ತಗೊಳ್ಳೋಣ. ಇವನ್ನ ತುಂಬೆಲ್ಲ ತಗೊಂಡು ಏನು ಮಾಡೋಣಪ್ಪ ಅಂತಂತಂದ್ರೆ ಫ್ರೈ ಹೊಡೋಣ. ಇವಾಗ ಮಸಾಲ ರೆಡಿ ಮಾಡ್ಕೊಳ್ಳೋಣ್ರಿ. ಏಲಕ್ಕಿ, ಲವಂಗ, ಚಕ್ಕೆ ಪರ್ಫೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸರ್ ಹೊಡೆದು ಬಿಡೋಣ. ಇಲ್ಲಿ ಸ್ವಲ್ಪ ಧನಿಯಾ ಮತ್ತು ಚಕ್ಕೆನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ಬಿಡೋಣ್ರಿ, ಫ್ರಾಗ್ರೆನ್ಸ್ ಬರ್ತೈತಿ. ಮೆಣಸಿನ್ಕಾಯಿನ ಫ್ರೈ ಮಾಡೋಣ್ರಿ. ಗುಂಟೂರು ಮೆಣಸಿನ್ಕಾಯಿ ಹ್ಯಾವಿ ಕಿಕ್ ಹೊಡಿತಾವ್ರಿ ಮಾತ್ರ. ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿನ ತೊಳ್ಕೊಂಬಿಡೋಣ. ಫೈನಲಿ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗೈತ್ರಿ. ಇದನ್ನ ಮಿಕ್ಸರ್ ಹಾಕೊಂಡ್ಬಿಡೋಣ. ಇವಾಗ ಮಿಕ್ಸರ್ ಹಾಕೊಂಡೈತ್ರಿ. ಆಲ್ಮೋಸ್ಟ್ ಎಲ್ಲಾನು ಫ್ರೈ ಹೊಡ್ಕೊಂಡೈತ್ರಿ. ಇವಾಗ ಈರುಳ್ಳಿನ ಫ್ರೈ ಹೊಡ್ಕೊಳ್ಳೋಣ. ಸ್ವಲ್ಪ ಈರುಳ್ಳಿ ಟೊಮಾಟೋನ ಜಾಸ್ತಿ ಹಾಕೊಂಡ್ಬಿಡೋಣ್ರಿ, ಸ್ವಲ್ಪ ಕೊಬ್ಬರಿ ಕಡಿಮೆ ಹಾಕೋಣ. ಈರುಳ್ಳಿ ಟೊಮಾಟೊ ಜಾಸ್ತಿ ಹಾಕಿದ್ರೆ ಏನಕ್ಕೈತಿ ಅಂತಂತಂದ್ರೆ ಫ್ಲೇವರ್ಡ್ ಬರ್ತೈತ್ರಿ, ಕಿಕ್ ಹೊಡಿತೈತಿ. ಕೊಬ್ಬರಿ ಜಾಸ್ತಿ ಹಾಕಿತ್ತಂತಂದ್ರೆ ಮದ ಹೊಡಿತೈತ್ರಿ. ಆಯಿಲ್ ಹಾಕೊಂಡ್ಬಿಡೋಣ್ರಿ, ಇಲ್ಲಾಂದ್ರೆ ತಳ ಹಿಡಿತೈತಿ. ಫ್ರೈ ನಡೀತಿದ್ದಾರೆ. ಆಲ್ಮೋಸ್ಟ್ ಈರುಳ್ಳಿಗಳನ್ನೆಲ್ಲ ಗೋಲ್ಡನ್ ಬ್ರೌನ್ ಬರೋ ಥರ ನಾವು ಫ್ರೈ ಮಾಡ್ಕೊಂಡಾಯ್ತ್ರಿ. ಇವಾಗ ಟೊಮೊಟೊನ ಫ್ರೈ ಹೊಡ್ಕೊಳ್ಳೋಣ್ರಿ. ಟೊಮೊಟೊ ಎಲ್ಲ ಫ್ರೈ ಹೊಡ್ಕೊಂಡೈತ್ರಿ. ಇವಾಗ ಸೈಡ್ ತಗೊಂಡ್ಬಿಡೋಣ. ಆನಿಯನ್ ಮತ್ತು ಟೊಮೊಟೊನ ಪರ್ಫೆಕ್ಟಾಗಿ ಫ್ರೈ ಹೊಡ್ಕೊಂಡೈತ್ರಿ. ಇವಾಗ ಚಿಕನ್ನ ಸ್ವಚ್ಛಂಗೆ ತೊಳ್ಕೊಂಬಿಡೋಣ್ರಿ. ಮಸಾಲಾನ ಮಿಕ್ಸರ್ ಹಾಕೊಂಡ್ಬಿಡೋಣ. ಇವಾಗ ಮಿಕ್ಸರ್ ಆನ್ ಮಾಡೋಣ್ರಿ. ಸ್ವಲ್ಪ ನೀರು ಹಾಕೊಂಡ್ಬಿಡೋಣ್ರಿ. ಫೈನಲ್ ನಮ್ದು ಮಸಾಲೆ ರೆಡಿ ಆಯ್ತು ರೀ. ಗ್ಯಾಸ್ ಹಚ್ಕೊಳ್ಳೋಣ್ರಿ. ಇವಾಗ ಆಯಿಲ್ ಹಾಕೊಂಡ್ಬಿಡೋಣ್ರಿ. ಆಯಿಲ್ ಬಿಸಿ ಆಗ್ತಿದೆ ರೀ. ಮಸಾಲೆ ಹಾಕೊಂಡ್ಬಿಡೋಣ ಇವಾಗ. ಹಂಗೆ ಕಟಾಡ್ಸಿರ್ಬೇಕ್ರಿ, ಹಂಗೆ ಹಾಕೊಳ್ಳೋಣ್ರಿ ಸ್ವಲ್ಪ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಟೇಸ್ಟ್ ಮಾಡೋಣ್ರಿ ಏನೇನು ಕಡಿಮೆ ಇದೆ ಅಂತ. ಸೂಪರ್ ಆಗಿದೆ ಮಸಾಲ. ಡಿಕೋಡಿಂಗ್ ಮಾಡೋಣ ಪಟ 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 ಪಟ. ಮಸಾಲ ಎಲ್ಲ ಎಣ್ಣೆ ಫ್ರೈ ಐತ್ರಿ. ಇವಾಗ ಚಿಕನ್ ಹಾಕೊಂಡ್ಬಿಡೋಣ. ಇವಾಗ ಫೈನಲಾಗಿ ಮಸಾಲ ಮತ್ತು ಚಿಕನ್ ಜೊತೆ ಪ್ರಾಪರಾಗಿ ಮಿಕ್ಸಿಂಗ್ ಮಾಡ್ಬೇಕು ರೀ. ಮಿಕ್ಸಿಂಗ್ ಮಾಡಿದಾದ್ಮೇಲೆ ಒಂದು ವಿಸಿಲ್ ಹೊಡ್ಸೋಣ. ಚಿಕ್ಕದಾದರೆ ವಿಸಿಲ್ ಹೊಡ್ಸೋಣ, ದೊಡ್ಡದಿದ್ರೆ ಏನು ಮಾಡೋಣಪ್ಪ ಅಂದ್ರೆ ಒಲೆ ಮೇಲೆ ಇಡೋಣ. ನಮ್ಮ ಚಿಕನ್ನ ಬಾಯ್ಲ್ ಆಗ್ತಿದೆ ರೀ, ಸ್ವಲ್ಪ ಹೊತ್ತು ಬಿಟ್ಟು ಬರೋಣ ಬಾಯ್ಲ್ ಆಗಿಂದ. ಚಿಕನ್ ಬಾಯ್ಲ್ ಆಗ್ತಿದೆ ರೀ. ಬಾಯ್ಲ್ ಆಗಿ ವಿಸಿಲ್ ಆಗಿ ಚಿಕನ್ ಸ್ವಲ್ಪ ಕೂಲ್ ಆಗೋವರೆಗೂ ಸ್ವಲ್ಪ ಎಡಿಟಿಂಗ್ ವರ್ಕ್ ಕಂಟಿನ್ಯೂ ಮಾಡೋಣ. ಇಷ್ಟೊತ್ತು ಎಡಿಟಿಂಗ್ ಮಾಡ್ತಿದ್ದೀವಿ ರೀ. ಸಿಕ್ಕಾಪಟ್ಟೆ ಎಡಿಟಿಂಗ್ ಕಂಪ್ಲೀಟ್ ಆದಂಗೆ ಆಯಿತು. ಇವಾಗ ಚಿಕನ್ ಏನಾಗಿತ್ತು ಒಂದ್ಸಲ ನೋಡ್ಕೊಂಬಂದ್ಬಿಡೋಣ. ಕುಕ್ಕರ್ ಕೂಲಾಗಿದೆ ರೀ. ಇವಾಗ ಸ್ವಲ್ಪ ಬಡ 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 ಮಿಕ್ಸರ್ ಹಾಕೊಂಡ್ಬಿಡೋಣ ರೀ. ನೋಡ್ರಿ, ನಮ್ಮ ಮನೆ ಚಿಕನ್ ತಂದರು ಫಸ್ಟ್ ನಾನು ಬ್ಲ್ಯಾಕಿಗೆ ಹಾಕ್ತೀವಿ, ಸ್ಟೆಫಿದೆ ಸ್ಟೆಫಿ ಹಾಕ್ತಿದ್ವಿ. ಬರ ಬರ ಮಗ ಬರ, ಫುಲ್ ಖುಷಿ ಆಯ್ತು ತಿಂತ ಇದೆ ಮಾತ್ರ. ಇವಾಗ ಸ್ವಲ್ಪ ಮಿಕ್ಸರ್ ಹಾಕಿ ಹಾಕ್ಬಿಡೋಣ. ಗಮ್ಮನ್ ಹತ್ತಿದ್ದೀರಿ ಹಂಗೆ. ಇವಾಗ ನಾವು ಟೊಮೊಟೊನ ಮಿಕ್ಸರ್ ಹಾಕಿದ್ದೀವಿ, ಇದನ್ನ ಹಾಕ್ಬಿಡೋಣ ಇವಾಗ. ಅದೇ ಥರ ಇವಾಗ ಈರುಳ್ಳಿನ ಮಿಕ್ಸ್ ಹಾಕೊಳ್ಳೋಣ್ರಿ. ಆಯ್ತು ರೀ, ಈರುಳ್ಳಿನ ಮಿಕ್ಸರ್ ಹಾಕೊಳ್ಳೋಣ. ಪರ್ಫೆಕ್ಟ್. ಮಿಕ್ಸ್ ಮಾಡ್ಕೊಂಬಿಡೋಣ ರೀ ಪ್ರಾಪರ್. ಇವಾಗ ಒಲೆ ಹಚ್ಕೊಂಬಿಡೋಣ ರೀ ಇವಾಗ. ಅದೇ ರೀತಿ ಸ್ವಲ್ಪ ಲಾಸ್ಟ್ ಇದು ಪೇಸ್ಟ್ ಆಗಿದ್ದು ಹಾಕೊಂಬಿಡೋಣ. ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊಂಡು ಹಾಕೊಂಬಿಡೋಣ್ರಿ. ಫೈನಲಿ ಪ್ರಾಪರಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ಎಲ್ಲ ಮಸಾಲಾನ. ಆಸಮ್. ಫೈನಲಿ ನಮ್ದು ಹರಿಯಾಲಿ ಚಿಕನ್ ರೆಡಿ ಆಯ್ತು ರೀ. ಊಟ ಮಾಡೋಣ್ರಿ. ಸಿಕ್ಕಾಪಟ್ಟೆ ಹಸಿವು ಆಗಿಬಿಟ್ಟಿದೆ. ಅಡುಗೆ ಮಾಡೋದೇ ಲೇಟ್ ಆಯ್ತಾ. ಫಸ್ಟ್ ಊಟ ಮಾಡೋಣ.
A few moments later.
ಜಬರ್ದಸ್ತ್ ಊಟ ಮಾಡ್ಕೊಂಡು ಜ್ಯೂಸ್ ಕುಡ್ಕೊಂಡ್ ಬಂದೀವಿ ರೀ. ಮತ್ತು ಇವಾಗ ನಮ್ಮ ವರ್ಕ್ನ ಕಂಟಿನ್ಯೂ ಮಾಡೋಣ ಇವಾಗ.
ಹಂದಿಗಳ ವಯಸ್ಸಿನ ಪ್ರಕಾರ ಆಹಾರ ನಿರ್ವಹಣೆ ಹೇಗೆ?
ಈ ಹಂದಿಗಳು ಏನಿರ್ತಾವಲ್ಲ, ಒಂದು 15 ದಿವಸದ ನಂತರ ಅವಕ್ಕೊಂದು 25 ಗ್ರಾಮ್ನಿಂದನ ನಾವು ಪ್ರಾರಂಭ ಮಾಡ್ತೀವಿ. 25 ಗ್ರಾಮ್ಸ್ ಸ್ಟಾರ್ಟರ್ ಫೀಡನ್ನು ಹಾಕ್ತೀವಿ. ಅದನ್ನು ಕ್ರಮೇಣವಾಗಿ ಹೆಚ್ಚು ಮಾಡ್ಕೊತ ಬರ್ತೀವಿ. ಅಂದಾಜು ನಾವು ಒಂದು 15ರಿಂದ 20 ಕೆಜಿ ವೇಟಿನವರೆಗೂ ನಾವು 300ರಿಂದ 500 ಗ್ರಾಮ್ ಪ್ರತಿದಿನ ಈ ಹಂದಿ ಪಶು ಆಹಾರ, ಸ್ಟಾರ್ಟರ್ ಪಶು ಆಹಾರ ಏನಿರ್ತದಲ್ಲ ಹಂದಿ ಆಹಾರ, ಇದನ್ನು ನಾವು ಹಾಕ್ತೀವಿ. ಆಮೇಲೆ ನಾವು 2 ತಿಂಗಳ ನಂತರ ಒಂದು ಯಾವಾಗ 20 ಕೆಜಿ ಅನ್ನೋದು ಹಂದಿ ಕ್ರಾಸ್ ಮಾಡ್ತೈತಿ, ಅವಾಗ ನಾವು 700ರಿಂದ 800 ಗ್ರಾಮ್ ನಟ್ಟು ಹಾಕ್ತೀವಿ. ಒಂದು 3 ತಿಂಗಳಿಂದ 5 ತಿಂಗಳವರೆಗೆ ಪ್ರತಿಯೊಂದು ಹಂದಿ ಮರಿಗೆ ನಾವು 1 ಕೆಜಿ ಅಷ್ಟು ಹಂದಿ ಆಹಾರವನ್ನ ನೀಡ್ತೀವಿ. ಆನಂತರ ಅವು ತೂಕದ ಮೇಲೆ, ಅವುಗಳ ಪ್ರೊಡಕ್ಟಿವಿಟಿ ಮೇಲೆ 2ರಿಂದ ಮ್ಯಾಕ್ಸಿಮಮ್ ಗರಿಷ್ಠ 2.5 ಕೆಜಿವರೆಗೂ ನಾವು ಹಂದಿ ಆಹಾರವನ್ನ ಈ ಜಾನುವಾರುಗಳಿಗೆ ನೀಡ್ತೀವಿ.
ಸ್ಟಾಪ್. ಆಲ್ಮೋಸ್ಟ್ ಟೈಮ್ ಇವಾಗ ಸಂಜೆ 6:30 ಆಗಿದ್ರೆ ಸ್ವಲ್ಪ ಬ್ರೇಕ್ ತೊಗೊಂಡ ಫ್ರೆಶ್ ಅಪ್ ಆಗಿ ಬರೋಣ.
A few moments later.
Just ನಾವು ಫ್ರೆಶ್ ಅಪ್ ಆಗಿ ಟೀ ಬ್ರೇಕ್ ಮುಗಿಸ್ಕೊಂಡು ರಿಟರ್ನ್ ಮತ್ತೆ ನಮ್ಮ ವರ್ಕ್ ಸ್ಟೇಷನ್ ಕಡೆ ವರ್ಕ್ ಮಾಡೋಕೆ ಕೊಡ್ತಿದ್ದಾರೆ. ಇನ್ನೂ 1 ಅವರ್ ವರ್ಕ್ ಪೆಂಡಿಂಗ್ ಇದೆ.
ಪ್ಯಾರಾಸೈಟ್ ನಿಯಂತ್ರಣದ ವಿಧಾನಗಳು ಯಾವ್ಯಾವು?
ಪ್ಯಾರಾಸೈಟ್ ಅಥವಾ ಈ ಹಂದಿಗಳಿಗೆ ಪರೋಪಕಾರಿ ಅಥವಾ ಪರಾವಲಂಬಿ ಜಂತುನಾಶಕ ಅಥವಾ ಜಂತು ಹುಳ ಅಂತೀವಿ. ಆಮೇಲೆ ಹೊರಗಡೆ ಅಂತ ಎರಡು ನಾವು ಕೇರ್ ಮಾಡ್ಬೇಕಾಗುತ್ತೆ, ಕಾಳಜಿ ತಗೋಬೇಕಾಗುತ್ತೆ. ಈಗ ಜಂತುನಾಶಕ ಔಷಧವನ್ನ ನಾವು ಮೊಟ್ಟ ಮೊದಲನೇ ಬಾರಿಗೆ ಒಂದು ತಿಂಗಳ ಮರಿಗಳಿಗೆ ಪ್ರಥಮ ಬಾರಿಗೆ ನಾವು ಜಂತುನಾಶಕ ಔಷಧವನ್ನು ಹಾಕಬೇಕು. ಆಮೇಲೆ ಪ್ರತಿ 3 ತಿಂಗಳಿಗೆ ಅದನ್ನ ರಿಪೀಟ್ ಮಾಡ್ಬೇಕು. ಒಂದು ವರ್ಷದ ಮೇಲ್ಪಟ್ಟ ಜಾನುವಾರುಗಳಿಗೆ ಅಥವಾ ಹಂದಿಗಳಿಗೆ ವರ್ಷಕ್ಕೆ 2 ಬಾರಿ ಆದ್ರೂ ನಾವು ಜಂತುನಾಶಕ ಔಷಧವನ್ನ ಕಡ್ಡಾಯವಾಗಿ ನಾವು ಕುಡಿಸ್ಬೇಕು. ಆಮೇಲೆ ಈ ಜಂತುನಾಶಕ ಔಷಧಿಗಳು ಮಾರುಕಟ್ಟೆಯಲ್ಲಿ ಬಹಳ ರೀತಿಯ ಜಂತುನಾಶಕ ಔಷಧಿಗಳು ಲಭ್ಯ ಅದಾವು. ಅದೇ ಒಂದೇ ಜಂತುನಾಶಕ ಔಷಧವನ್ನ ಪದೇ ಪದೇ ಅದನ್ನ ಹಾಕ್ಬಾರ್ದು. ಈ ಸಲ ನಾವು ಪೈಪ್ರಾಜಿನ್ ಅಂತ ಬರುತ್ತೆ, ಅಲ್ಬೆಂಡಾಜೋಲ್ ಅಂತ ಬರ್ತವೆ, ಪೆನ್ ಬೆಂಡಾಜೋಲ್ ಅಂತ ಬರುತ್ತೆ, ನಿಲ್ವರ್ಮ್ ಅಂತ ಬರುತ್ತೆ. ಇವೆಲ್ಲವುಗಳನ್ನ ನಾವು ಚೇಂಜ್ ಮಾಡ್ಕೊಂತ ಹೋಗ್ಬೇಕು. ಈಗ ನಾವು 1 ತಿಂಗಳಿದ್ದಾಗೂ ಅದನ್ನ ಹಾಕಿದ್ವಿ, 3 ತಿಂಗಳಿದ್ದಾಗೂ ಅದನ್ನ ಹಾಕಿವಿ, 6 ತಿಂಗಳಾದ್ಮೇಗೂ ಅದನ್ನ ಹಾಕ್ತೀವಿ ಅಂತ ಅಂತಂದ್ರೆ ಅದರದ್ದು ಎಫಿಷಿಯನ್ಸಿ ಕಡಿಮೆ ಆಗುತ್ತೆ. ಅದಕ್ಕೆ ಒಮ್ಮೆ ಪೈಪ್ರಾಜಿನ್ ಹಾಕಿದ್ರೆ ನೆಕ್ಸ್ಟ್ ಒಮ್ಮೆ ಅಲ್ಬೆಂಡಾಜೋಲ್ ಹಾಕ್ರಿ, ಒಮ್ಮೆ ಅಲ್ಬೆಂಡಾಜೋಲ್ ಹಾಕಿದ್ರೆ ಒಮ್ಮೆ ಪೆನ್ ಬೆಂಡಾಜೋಲ್ ಹಾಕ್ರಿ, ಒಮ್ಮೆ ಲಿವೋಮಿಸೋಲ್ ಹಾಕ್ರಿ. ಈ ರೀತಿ ಜಂತುನಾಶಕವನ್ನ ಔಷಧಿಗಳ ಉಪಯೋಗವನ್ನು ನಾವು ಚೇಂಜ್ ಮಾಡ್ಬೇಕು. ಇದರಿಂದ ಒಳ್ಳೆಯ ಬೆಳವಣಿಗೆ ಬರ್ತೈತಿ. ಆಮೇಲೆ ಯಾವುದೇ ರೀತಿಯ ರೋಗ ನಿರೋಧಕ ಶಕ್ತಿ ಬರ್ತದೆ, ಇಮ್ಯುನಿಟಿ ಹೆಚ್ಚಾಗತ್ತೆ. ಜಂತುನಾಶಕ ಜಂತು ಹುಳ ಇರ್ಲಿಲ್ಲ ಅಂತಂದ್ರೆ ಇಮ್ಯುನಿಟಿ ಬರ್ತದೆ.
ರೋಗ ಲಕ್ಷಣ.
ಆಲ್ಮೋಸ್ಟ್ ಅಲ್ಲ ರೇಟಿಂಗ್ ಕಂಪ್ಲೀಟ್ ಆಗ್ತಾ ಬಂದಿದ್ದಾರೆ, ಇನ್ನೂ ತುಂಬ ಇದೆ. ಟೈಮ್ ಇವಾಗ 8:30. ಇವತ್ತಿನ ದಿನ ಇದಾಗೈತೆ ರೀ. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕನ್ನೋ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವೆ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ನಾವು ನಮ್ಮ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇವೆ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.